ಕಾರವಾರದ ಕಾಳಿ ಸೇತುವೆ ಕುಸಿತದಿಂದ ಕೆಳಗೆ ಬಿದ್ದ ಲಾರಿಯನ್ನ ಗುರುವಾರ ರಾತ್ರಿ ಮೇಲಕ್ಕೆತ್ತಲಾಗಿದೆ.
ಕಾರವಾರದ ಕೋಡಿಬಾಗ್ ತೀರದಲ್ಲಿ ಗುರುವಾರ ಬೆಳಿಗ್ಗೆಯಿಂದ ಲಾರಿ ತೆರವು ಕಾರ್ಯಾಚರಣೆ ನಡೆಸಲಾಗಿತ್ತು. ಮೂರು ಕ್ರೇನ್, ಒಂದು ಹೈಡ್ರಾ ಹಾಗೂ 30ಕ್ಕೂ ಅಧಿಕ ಮಂದಿಯ ತಂಡಕ್ಕೆ ಉಡುಪಿಯ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಸಾಥ್ ನೀಡಿದರು. ಬೆಳಿಗ್ಗೆಯಿಂದ ಐಆರ್ಬಿ ತಂಡ ಯಲ್ಲಾಪುರ, ಮಂಗಳೂರು ಹಾಗೂ ಸ್ಥಳೀಯ ಕ್ರೇನ್ ಮೂಲಕ ಕಾರ್ಯಾಚರಣೆ ನಡೆಸುತ್ತಿತ್ತು. ಇದರ ವೀಕ್ಷಣೆಗೆ ನೂರಾರು ಸಂಖ್ಯೆಯಲ್ಲಿ ಜನರು ಜಮಾವಣೆಗೊಂಡಿದ್ದು, ಪೊಲೀಸರು ಸ್ಥಳದಲ್ಲಿ ಬಿಗಿ ಭದ್ರತೆ ವಹಿಸಿದ್ದರು. ಸದ್ಯ ರಾತ್ರಿಯ ವೇಳೆ ಲಾರಿಯನ್ನ ಕ್ರೇನ್ ಮೂಲಕ ಮೇಲಕ್ಕೆತ್ತಲಾಗಿದ್ದು, ಪ್ರಕರಣ ಸುಖಾಂತ್ಯವಾದಂತಾಗಿದೆ.
6880 6880.
ಮರಳು ಈ ರೀತಿ ಸಾಕಷ್ಟು ಅಡ್ಡ ಬಂದಂತಹ ಸಂದರ್ಭದಲ್ಲೂ ಸಹ ನಿರಂತರವಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಐಆರ್ಬಿ ಸಿಬ್ಬಂದಿಗಳು ಸುಮಾರು 40 ಜನ.
Canara Plus News, Karwar.